ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ಮತ್ತೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಅನ್ಬೋದು ಇದು. ಸೊ ಏನಪ್ಪ ಅಂದರೆ, ನಿಮ್ಗೆ ಈಗಾಗಲೇ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಎಸ್, ಹೌದು, ಮನೆ ಕಟ್ಟೋದಕ್ಕೆ ಹೇಗೆ ಹೇಗೆಲ್ಲ ಮನಿ ಸೇವಿಂಗ್ಸ್ನ ಮಾಡ್ಬೋದು. ನಮಗೂ ಕೂಡ ಮನೆ ಕಟ್ಟೋ ಆಸೆ ಇದೆ, ಆದರೆ ನಾವು ಸೇವ್ ಮಾಡುವಂತಹ ಅಮೌಂಟು ಸಾಲಲ್ಲ ಮನೆ ಕಟ್ಟೋದಕ್ಕೆ. ನಾವು ಅಂದ್ಕೊಂಡಿರೋ ರೀತಿ ಮನೆ ಕಟ್ಟೋದಕ್ಕೆ ಆಗೋಲ್ಲ. ನಾವು ಕೂಡಿಸಿರುವಂತಹ ದುಡ್ಡು ತುಂಬ ಕಮ್ಮಿ. ಹೇಗೆ ಅಂತ ನಿಮ್ಮ ತಲೆಯಲ್ಲೆಲ್ಲ ಒಂದಷ್ಟು ಗೊಂದಲಗಳಿದೆ ಅಲ್ವಾ? ಸೊ ನನ್ನ ಕೈಲಿ ನಾನು ಗೊತ್ತಿರೋಷ್ಟು ತಕ್ಕ ಮಟ್ಟಿಗೆ, ನಾನಂಗಂತ ಮನೆ ಕಟ್ಟಿದ್ದೀನಿ ಅಂತ ಹೇಳ್ತಾ ಇಲ್ಲ. ಸೊ ನನ್ನ ಕಣ್ಣೆದುರಿಗೆ ಆಗು ಹೋಗುಗಳನ್ನ ನೋಡಿ ನಾನು ಹೇಳ್ತಾ ಇದ್ದೀನಿ. ಸೊ ಇವಾಗ ನಾವು ಕೂಡ ಒಂದು ಮನೆ ಇದ್ದು ಇನ್ನೊಂದು ಮನೆ ಕಟ್ತಾ ಇರೋದ್ರಿಂದ ನಮಗೆ ಅದರ ಆಗು ಹೋಗುಗಳು ಗೊತ್ತು. ಸೊ ಹಾಗಾಗಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಳೋಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಇನ್ನಷ್ಟು ಹೆಚ್ಚು ಹೆಚ್ಚು ಮನಿ ಸೇವಿಂಗ್ಸ್ ಟಿಪ್ಸ್ನ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಅದು ನಮ್ಮ ಲೈಫಿಗೆ ತುಂಬ ಉಪಯುಕ್ತವಾದಂತಹ ಒಂದು ಟಿಪ್ ಅಂತಲೇ ಅನ್ಬೋದು. ಸೊ ನಾನು ಮಾಡ್ತಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ ಅಲ್ವಾ? ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಓಕೆ, ಇನ್ನು ತಡ ಮಾಡೋದು ಬೇಡ, ಟಾಪಿಕ್ಕಿಗೆ ಎಂಟರ್ ಆಗೋಣ ಬನ್ನಿ. ಸೊ ಯಾರಿಗೆ ತಾನೇ ಇಷ್ಟ ಇರಲ್ಲ ನಮ್ಮದು ಒಂದು ಪುಟ್ಟದಾದಂತಹ ಗೂಡಿರಬೇಕು, ನಾವು ಸ್ವಂತ ಮನೆ ಅಂತ ಇರಬೇಕು, ಎಷ್ಟು ದಿನ ಅಂತ ಬೇರೆಯವ್ರ ಮನೆಯಲ್ಲೇ ಇರೋದು ಅನ್ನೋದು ತುಂಬ ಜನಗಳ ಒಂದು ಆಸೆ. ತುಂಬ ದಿನದಿಂದ, ವರ್ಷಗಳಿಂದ ಆಸೆ ಪಡ್ತಾ ಇರ್ತಾರೆ. ಸೊ ಅದು ಈಡೇರಿರಲ್ಲ. ಸೊ ದುಡ್ಡಿರುತ್ತೆ, ಪ್ರತಿಯೊಂದು ಇರುತ್ತೆ, ಆದರೆ ಟೈಮ್ ಬರಲ್ಲ. ಟೈಮ್ ಇರುತ್ತೆ, ಎಲ್ಲ ಇರುತ್ತೆ, ಆದರೆ ದುಡ್ಡಿರಲ್ಲ. ಈ ರೀತಿಯಾದಂತಹ ಸಿಚುಯೇಷನ್ನು ನೀವು ಕೂಡ ಎದುರಿಸ್ತಾ ಇದ್ದೀರಾ. ಸೊ ಈ ಟಿಪ್ಗಳನ್ನ ಕೇಳಿ. ಸೊ ಎಷ್ಟೊಂದು ಜನ ನೀವು ನೋಡಿರ್ಬೋದು, ಗೌರ್ಮೆಂಟ್ ಕೆಲಸ ಒಳ್ಳೊಳ್ಳೆ ಸ್ಟೇಜಲ್ಲಿರ್ತಾರೆ. ಸೊ ಅವರು ಸ್ವಂತ ಮನೆ ಕಟ್ಟೋಕ್ಕೆ ಆಗಿರಲ್ಲ. ಕಟ್ಟೋಕ್ಕಾಗಲ್ಲ ಅಂತ ಅಲ್ಲ, ಅವರಲ್ಲಿ ಆ ಟೈಮ್ ಇರಲ್ಲ ಅಂತ ಅಷ್ಟೆ. ಸೊ ಏನಕ್ಕೆ, ಹೇಗೆ ಕೂಡಿಸೋದು ಅಂತ ನೀವು ಕೇಳ್ಕೊಬೋದು. ಡೈರೆಕ್ಟ್ ನಾವು ಹಣವನ್ನೇ ನಾನು ಒಂದು ಕಡೆ ಕೂಡಿಡ್ತೀನಿ ಮನೆ ಕಟ್ಟಬೇಕು ಅಂತ ಅಂದರೆ ಅದು ಯಾವುದೇ ಕಾರಣಕ್ಕೂ ಆಗದೇ ಇರುವಂತಹ ಕೆಲಸ. ನೀವೇನು ಮಾಡಬೇಕು ಅಂತ ಅಂದರೆ, ಹೊರಗಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಹೊರಗಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದರೆ ನೀವು 10 ಕಾಸು ದುಡಿತೀನಿ ಅಂತ ಅಂದರೆ 5 ಕಾಸು ಖರ್ಚು ಮಾಡಿಕೊಂಡು ಇನ್ನು 5 ಕಾಸು ಎತ್ತಿಟ್ಕೊಳ್ಳೋದನ್ನ ಕಲೀರಿ. ಸೊ ಇನ್ನು 5 ಕಾಸಿನಲ್ಲೂ ಕೂಡ ಅಷ್ಟೇ, ಮನೆ ಕಟ್ಟಬೇಕು ಅಂತ ಈಗ ಕಣ್ಣೆದುರಿಗೆ ಇರುವಂತಹ ಆಸೆಗಳನ್ನೆಲ್ಲ ನಾವು ಬಿಡೋದಕ್ಕೆ ಆಗಲ್ಲ ಅಥವಾ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಆಗಲ್ಲ. ಸೊ ಅದರಲ್ಲೂ ಕೂಡ ಇನ್ನು ಮಿಕ್ಕಿರುವಂತಹ 5 ರೂಪಾಯಿ ಏನಿರುತ್ತೆ, ಸೊ ಅದರಲ್ಲಿ 2 ರೂಪಾಯಿನ ಮನೆ ಕಟ್ಟೋದಕ್ಕೆ ಇಟ್ಕೊಳ್ಳಿ, 3 ರೂಪಾಯಿನ ಖರ್ಚು ಮಾಡ್ಕೊಳ್ಳಿ. ಸೊ ಈ ರೀತಿಯಾದಂತಹ ಸೇವಿಂಗ್ಸ್ ನಮ್ಮ ತಲೆಯಲ್ಲಿ ಯಾವಾಗ ಬರುತ್ತೆ ಆವಾಗ ನಾವು ಆರಾಮ್ಸೆ ಮನೆಯನ್ನು ಕಟ್ಬೋದು. ಸೊ ಇದಿಷ್ಟ ಆಯಿತು. ಎಲ್ಲರೂ ವರ್ಕಿಂಗ್ ವುಮೆನ್ಸ್ದೇ ನೀವು ಹೇಳ್ತೀರಾ, ಮನೇಲಿರೋ ಗೃಹಿಣಿಯರಿಗೂ ಕೂಡ ಆಸೆ ಇರುತ್ತೆ ಅವ್ರ ಗಂಡನೂ ಕೂಡ ಮನೆ ಕಟ್ಟಬೇಕು ಅಂತ. ಆದರೆ ನಮ್ಮ ಕೈಯಲ್ಲಿ ಏನೂ ಆಗ್ತಾ ಇರಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇದ್ದೀರಾ. ಸೊ ಹಾಗಿದ್ರೆ ಗೃಹಿಣಿಯರು ಏನು ಮಾಡಬೇಕು ಅಂದರೆ, ತಾವು ಖರ್ಚು ಮಾಡುವಂತಹ ಏನು ಖರ್ಚು ವೆಚ್ಚಗಳು ಏನೇನಿರುತ್ತೆ ಅದನ್ನೆಲ್ಲ ಹಿಡಿತದಲ್ಲಿಟ್ಟು ತಿಂಗಳಿಗೆ 2,000ನೇ ಕೂಡಿಸಿ, ಪರವಾಗಿಲ್ಲ, 2,000ನ ಇಟ್ಟು ಒಂದು ಚಿನ್ನನ ಕೊಂಡು ಇಟ್ಕೊಂಡಿರಿ, ಓಕೆನಾ? ಇವಾಗಲೇ ಅಂತ ಅಂದರೆ ಈ ತಿಂಗಳೇ ನಾನು ಕೊಂಡಿಟ್ಕೊಂಡು ನಾನು ಮನೆ ಕಟ್ಟೋಕ್ಕೆ 2,000 ಯಾವ ಮೂಲೆಗೆ ಅಂತ ನೀವು ಕೇಳ್ಬೋದು. ಸೊ ಇವಾಗಲೇ ಮನೆ ಕಟ್ಟೋದು ಅಂತ ನಾನು ಹೇಳ್ತಾ ಇಲ್ಲ. ಯಾವತ್ತಿದ್ರೂ ಚಿನ್ನಕ್ಕೆ ಬೆಲೆ ಜಾಸ್ತಿ, ಓಕೆನಾ? ಅದು ತಗೊಂಡು ಇಟ್ಕೊಂಡಷ್ಟು ನಾವು ತಗೋಬೇಕಾದ್ರೆ ಕೂಲಿ ವೇಸ್ಟೇಜ್ ಕೊಡಬೇಕು ಅಂತ ಯೋಚಿಸ್ತೀವಿ. ಅದೇ 2 ವರ್ಷ ಆದಮೇಲೆ ಅದನ್ನು ನಾವು ಪ್ಲೆಡ್ಜ್ ಮಾಡ್ತೀವಿ ಅಥವಾ ಕರಗಿಸ್ತೀವಿ ಅಂತ ಹೋದರೆ ಅದರ ಡಬ್ಬಲ್ ಇರುತ್ತೆ, ಓಕೆನಾ? ನಾನು 3,000 ಇರುವಾಗ ಹಿಂದೆ ಮುಂದೆ ನೋಡಿ ತಗೊಳ್ಳದೆ ಇದ್ದಿದ್ದಕ್ಕೆ ಇವಾಗ 6,000 ಆಗಿದೆ. ಜಾಸ್ತಿ ಏನಿಲ್ಲ, ನಮ್ಮ ಮದುವೆ ಆಗೋ ಟೈಮ್ ಏನು ಒಂದು 7 ವರ್ಷದ ಹಿಂದೆ 3-3,500 ಇತ್ತು. ಬಟ್ ಇವಾಗ 6,000 ಆಗಿದೆ ಅಂದರೆ ನೀವೇ ಯೋಚನೆ ಮಾಡಿ ಅಲ್ಲಿಗೆ ಚಿನ್ನದ ರೇಟು ಎಷ್ಟು ಗಗನಕ್ಕೇರಿದೆ ಅಂತ. ಸೊ ಈ ರೀತಿಯಾಗಿ ಇದ್ದಾಗ ನಿಮ್ಮ ಮನೆ ತಗೊಳ್ಳೋದಕ್ಕೂ ಕೂಡ ಅಷ್ಟೇ ಚಿನ್ನ ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಚಿನ್ನವನ್ನು ಕೂಡಿಸಿ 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 ಇಡಿ ಅಥವಾ ದುಡ್ಡನ್ನು ಕೂಡಿಸಿ ಕೂಡಿಸಿ ಇಡೋದ್ರಿಂದ ಯಾವತ್ತಿದ್ರೂ ನೀವು ಮನೇನ ಕಟ್ಬೋದು. ಈ ರೀತಿಯಾದಂತಹ ಸೇವಿಂಗ್ಸ್ನ ಮಾಡ್ಕೊಂಬಂತು ಅಂದರೆ ಏನೋ ಒಂದು ಈಗ ಮನೆ ಕಟ್ತೀವಿ ಅಂತ ಇದ್ದರೆ ಅವ್ರಿಗೊಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ಮನೇಲೂ ಅಷ್ಟೇ, ಈಗ ಮನೆ ಕಟ್ಟೋಕ್ಕೆ ನಾನು ಕೈ ಹಾಕ್ತಾ ಇದ್ದೀನಿ ಅಂತ ಅಂದ ತಕ್ಷಣವೇ ಎಲ್ಲಿ ತಗೊಳ್ಳೋದು, ಏನು ಮಾಡೋದು, ಏನೋ ಒಂದಕ್ಕಾಗುತ್ತಲ್ಲ, ಓಕೆನಾ? ಒಂದು ಫ್ಲೋರಿಂಗಿಗೆ ನೀವು ಕೂಡಿಟ್ಟಂತಹ ಹಣ ಆಗುತ್ತೆ, ಒಂದು ಪೇಂಟಿಂಗಿಗೆ ನೀವು ಕೂಡಿಟ್ಟಂತಹ ಹಣ ಆಗುತ್ತೆ. ಮನೆ ಕಟ್ಟೋದು ಅಂದರೆ ಪಾಯ ತೆಗೆಯೋದ್ರಿಂದ ಪೇಂಟ್ ಹೊಡ್ಸೋವರೆಗೂ ನಮ್ಮ ಹಣನೇ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಏನೋ ಒಂದಕ್ಕೆ ನಮ್ಮ ಕೈಯಿಂದ ಒಂದು ಅಳಿಲು ಸೇವೆ ಥರ ಆದ್ರೂ ಕೂಡ ನಮ್ಮ ಮನೆ ಅನ್ನುವಂತಹ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ವಾ? ಸೊ ಆ ಒಂದು ವಿಚಾರನ ನಾನು ನಿಮ್ಮ ಜೊತೆ ಹೇಳ್ತಾ ಇರೋದು. ಸೊ ಚಿಕ್ಕ ಚಿಕ್ಕ ಹಣವನ್ನು ನೀವು ಕೂಡಿಡ್ತಾ ಬಂತು ಅಂದರೆ ಒಂದಲ್ಲ ಒಂದಿನ ಅದು ದೊಡ್ಡ ಮಟ್ಟಕ್ಕೆ ಹೋಗಿ ಯಾರಿಗೆ ಗೊತ್ತು ಅದರಲ್ಲೇ ಅರ್ಧ ಕೆಲಸ ಮುಗಿಯೋಷ್ಟು ಸೇವಿಂಗ್ಸ್ ನಿಮ್ಮ ಹತ್ರ ಇರುತ್ತೋ ಏನೋ, ಓಕೆನಾ? ಸೊ ಈ ರೀತಿಯಾದಂತಹ ಸೇವಿಂಗ್ಸ್ನ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊತಾ ಹೋಯ್ತು ಅಂತ ಅಂದರೆ ನೀವು ಕೂಡ ಒಂದಲ್ಲ ಒಂದಿನ ಮನೇನ ಕಟ್ಬೋದು ಅನ್ನೋದು ನನ್ನ ಏನು ಸಜೆಷನ್ ಅಂತಲೇ ಹೇಳ್ಬೋದು. ಸೊ I hope ನಿಮಗೆ ಈ ಒಂದೆರಡು ಟಿಪ್ಸ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you so much.